ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಏನು ಕಂಟೆಂಟ್ ಅಂತ ಅಂದರೆ, ಲಾಸ್ಟ್ ಟೈಮ್ ನಾವು ಈಗೊಂದು ಒನ್ ಇಯರ್ ಬ್ಯಾಕು, ಒಂದು ವರ್ಷದ ಹಿಂದೆ ಕರೆಕ್ಟಾಗಿ ನಾವು ಕೋಟೆ ಕೊಪ್ಪದಲ್ಲಿ ವಿಡಿಯೋ ಮಾಡಿದ್ವಿ. ಇವತ್ತು ಕೂಡ ಅಲ್ಲಿಗೇನೆ ಹೋಗ್ತಾ ಇರೋದು. ಸ್ನೇಹಿತರೆ, ಹೊರಟಿದ್ದೀವಿ. ಸಿದ್ದು ಒಳ್ಳೆ ಬಿಸಿ ಬಿಸಿ ಮುದ್ದೆ ರೈಸು ಎಲ್ಲ ರೆಡಿ ಮಾಡಿ ಈ ಬಾಕ್ಸಲ್ಲಿ ಇಟ್ಟಿದ್ದಾನೆ. ಇದು ಟೆಂಟು. ಕೋಟೆಕೊಪ್ಪ. ಓಹೋ, ಲೋಟಗಳು ಕಟ್ಬಿಟ್ಟವ್ರಲ್ಲ ಸಿದ್ದು, ಯುನಿಕ್ ಐಡೆಂಟಿಫಿಕೇಶನ್. ಸ್ನೇಹಿತರೆ ನೋಡಿ, ಇದೇ ಬೆಟ್ಟ ಮೇಲ್ ತುದಿ ಇದೆಯಲ್ಲ, ಅಲ್ಲಿ ಹೋಗಿ ಬಾವುಟ ನೆಟ್ಟಿದ್ದಾನೆ ಸಿದ್ದು. ಎಲ್ಲ ಅರ್ಧೋಗಿದೆ, ಆದ್ರೂ ಕೂಡ ಲಾಸ್ಟ್ ಟೈಮ್ ಕತ್ಲೇಲಿ ಬಂದಿದ್ವಿ, ಹೋಗಕ್ಕಾಗ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಪಕ್ಕ ಇರೋದೆಲ್ಲ ಆನೆಗಳು ದಾಟಿ ದಾಟಿ ಆ ಕಡೆಯಿಂದ ಈ ಕಡೆ ಬರಬಾರ್ದು ಅಂತ ಹಳ್ಳ ಮಾಡಿರೋದು. ಲಾಸ್ಟ್ ಟೈಮು ಸ್ನೇಹಿತರೆ ನಾವು ಬಂದಾಗ ಆ ಕೆಳಗಡೆಯಿಂದ ಇಲ್ಲಿವರೆಗೂ ಇಷ್ಟು ಬರೋಷ್ಟರಲ್ಲಿ ಆಲ್ರೆಡಿ ಎರಡು ಮೂರು ಸಲ ಇಳಿದಿದ್ದೆ ನಾನು ಗಾಡಿಯಿಂದ. ಯಾಕೆಂದರೆ ರೋಡು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕೂತು ಕೂತು ಕೂರು ಕೂರು ಕೂರು.
ನೋಡಿ, ಇದೆಲ್ಲ ಪೂರ್ತಿ ಕಾಡು. ಸಿದ್ದು, ಅಲ್ಲಿ ದೂರದಲ್ಲಿ ಕಾಣೋದು ಯಾವುದು? ಅಲ್ಲಿ ಊರು ಕೋಡ್ಗಲಣಿನಾ? ಕೂಡ್ಲು ಕೂಡ್ಲು. ಸ್ನೇಹಿತರೆ, ಫೈನಲಿ ಕೋಟೆ ಕೊಪ್ಪ ಮೇಲೆ ಇದ್ದಂಥ ಊರಿಗೆ ಬಂದ್ವಿ. ಲಾಸ್ಟ್ ಟೈಮು ನಾವು ಫುಲ್ಲು ಕತ್ಲೆ ಆದಾಗ ಬಂದಿದ್ವಿ, ಏನೂ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ. ಬಟ್ ಈ ಸಲಿನೂ ಸ್ವಲ್ಪ ಬೆ ಬೆಳಕಿದ್ದಾಗೇನೆ ಬಂದಿದ್ದೀವಿ. ಆದರೆ ಈ ಸಲ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ನಾಟಿ ದನಗಳನ್ನ ಕಾಯ್ತಿದ್ದಂತಹ ವಯಸ್ಸಾದವರು ಇಬ್ಬರು ಕಾಯ್ಕೊಂಡಿದ್ದಾರೆ. ಸೊ ಆಮೇಲೆ ಅವ್ರನ್ನ ಮಾತಾಡ್ಸೋಣ. ಸೊ ನಾನು ಹೇಳ್ತಿದ್ನಲ್ಲ, ಕೋಟೆಕೊಪ್ಪ ಊರು ಮನೆಗಳು ಇದೇನೆ. ಲಾಸ್ಟ್ ಟೈಮು ತೆಂಗಿನ ಮರ ತುಂಬ ಚೆನ್ನಾಗಿತ್ತು, ಈ ಸಲ ತುಂಬ ಒಣಗೋಗಿದೆ.
ಇದು ಮನೆ.
ಟಾರ್ಚ್ ಟಾರ್ಚ್
ಹ್ಞೂ ನೋಡಿ, ಇದು ಕೋಣೆ, ಅಡುಗೆ ಮನೆ. ಎಲ್ಲ ಪಾಳು ಬಿದ್ದ ಮನೆಗಳಾಗಿವೆ.
ಸುಮಾರು ಒಂದು ಒಂದು ಮೂವತ್ತು ಕುಟುಂಬ ಇತ್ತಲ್ವಾ?
ಹ್ಞೂ
ನೋಡಿ, ಇದೆಲ್ಲ ಪೂರ್ತಿ ಪಾಳು ಬಿದ್ದಿದೆ.
ನೋಡಿ, ಮನೆ ಇನ್ನೂ ಚೆನ್ನಾಗಿದೆ. ಪಡಸಲೆ ಮನೆ
ಹಾವ್ಗಿ ಬಿದ್ದದ್ದು ಸಿದ್ದು, ಹುಷಾರಾಗಿ
ಬಳಸಕ್ಕೆ ಯೋಗ್ಯವಾಗಿದೆ.
ನೋಡ್ಸಿದ್ದು. ಚಿತ್ರಗಳು ಹೆಂಗ್ ಬಿಡಿಸ್ಕೊಂಡವ್ರೆ.
ಹ್ಞೂ ವಾಸಕ್ಕೆ ಯೋಗ್ಯವಾಗ ನೋಡಿ. ಇನ್ನು ನೀನು ಸ್ವಲ್ಪ ಕೈ ಹೆಂಚು ಕೈ ಆಡಿಸ್ಕೊಂಡ್ರೆ ಬಂದು ಆರಾಮಾಗಿ ಜೀವನ ಮಾಡ್ಬೋದು ಇಲ್ಲಿ.
ಹ್ಞೂ
ಹಂಗೆ ಇದು ಹೆಂಚ್ಕೊಳೆ ಬಿದ್ದೋಗವ.
ಹಾಂ,
ನೀರು ಬಿದ್ದರೆ ಚೆನ್ನಾಗಿರ್ತವೆ, ನೀರಿಲ್ಲ. ಇಲ್ಲೇನು ಸಪ್ರೇಟ್ ರೂಮ್ ಗೀಮ್ ಏನಿಲ್ಲ, ಸರಿ ಹಾಲ್ ಅಷ್ಟೇ ಮನೆ. ಹಿಂದಗಡೆಗೆಲ್ಲ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ.
ಎಲ್ಲ ಮನೆಗಳು ಹಂಗೆ ಕಟ್ಸ್ಕೊಂಡವ್ರೆ.
ಹ್ಞೂ ಹಳೆಯ ಮನೆಗಳು. ದೇವ್ರ ಫೋಟೋಗಳು ಮಾಡ್ಕೊಂಡು.
ರಾಗಿ ಬೀಸಕ್ಕಲ್ ನೋಡಿ, ಇನ್ನೂ ಚೆನ್ನಾಗವೆ.
ಸೂಪರ್.
ಎಲ್ಲ ಈಸ್ಕೊಂಡ್ಬಿಟ್ಟಾರೆ.
ಸೊ ಸ್ನೇಹಿತರೆ, ನೋಡಿದ್ರಲ್ಲ ಮನೆಗಳನ್ನ, ಇಲ್ಲೊಂದು ಮನೆ ಇದೆ ಮತ್ತು ಇಲ್ಲೊಂದು ಮನೆ ಇದೆ. ಇಲ್ಲಿ ನೋಡಿ, ಇವರು
ಆಲ್ರೆಡಿ ಅವರು ಅಡುಗೆ ಮಾಡ್ಕೊಂಡಿದ್ರು ಇಲ್ಲಿ. ಯಾರೇ ಬಂದ್ರೆ ಇಲ್ಲಿರ್ತಾರೆ.
ಇಲ್ಲೇ ಇರ್ಬೋದು ಅಂತ ಅನ್ಕೋತೀನಿ. ಅದಕ್ಕೆ ತುಂಬ ಕ್ಲೀನಾಗೈತೆ. ಆದರೂ ಏನೋ ಒಂಥರ ಭಯದ ವಾತಾವರಣ.
ನೀರು ಹತ್ರ ನೀರು ಓಪನ್ ಮಾಡು, ನೀರಿನ ಬಾಟ್ಲ್ ಓಪನ್ ಮಾಡು ಬಿಡು, ಆಫ್ ಮಾಡೋದ.
ಹ್ಞೂ ನೋಡಿ ನಮ್ಮ ಸಿದ್ದು ಎಷ್ಟು ಚೆನ್ನಾಗಿ ಮುದ್ದೆನ, ಒಳ್ಳೆ ಹೋಟ್ಲಿಗಿಂತನೂ ಇನ್ನೂ ಸೂಪರಾಗಿ ಮುದ್ದೆ ಪ್ರಿಪೇರ್ ಮಾಡಿರೋದು. ಇದರಲ್ಲಿ ನಾಟಿ ಕೋಳಿ ಸಾಂಬಾರು, ಇದು ಕೈಮಾ, ಇದರಲ್ಲಿ ಮಟನ್ ಸಾಂಬಾರು ಐತೆ. ಕುಕ್ಕರಲ್ಲಿ ಅನ್ನ ರೆಡಿ ಮಾಡ್ಕೊಂಡು ತಗೊಬಂದಿದ್ದು. ನನ್ನ ಗಾಡೀಲಿ
ಕುಕ್ಕರ್ ಓಪನ್ ಮಾಡಿ ತೋರಿಸು.
ರೈಸ್ ರೆಡಿ ಇದೆ. ಸೊ ಒಳ್ಳೆ ಮನೆ ಊಟನೇ ಊಟ ಮಾಡ್ತಿದ್ದೀವಿ ನಾವೆಲ್ಲೂ ಹೋಟ್ಲಿಗಂತೂ ಹೋಗಿಲ್ಲ.
A few moments later.
ಈ ಕಡೆ ಇರೋವೆಲ್ಲ ಊರೇನಾ? ಈ ಕಡೆ
ಎಲ್ಲಿ ಇಲ್ಲೇ ಹಸ್ಗಳು ಅವನು ಈ ತಾತಪ್ಪನವು ಅವು.
ಹಾಂ, ತಾತಪ್ಪನ ಒಂದು ಕಡೆ, ನಿಮ್ಮ ಒಂದು ಕಡೆ.
ಹಾಂ,
ಹ್ಞೂ ಹ್ಞೂ.
ತಾತ ಊರಿಗೆ ಹೋಗಲ್ಲ.
ತಾತನೂ ಹೋಯ್ತಾನೆ ಊರಿಗೆ, ರೇಸಿನ ಬರ್ವೆ ಎತ್ಕೊಂಡು ಕೊಡ್ತಾರೆ ಮಕ್ಕಳು.
ಹಾಂ, ನೀವು ಊರಿಗೆ ಹೋಗಲ್ವೇ?
ಹಾಂ, ಅವ್ರು ಹೋಗಲ್ಲ ಊರಿಗೆ.
ತಾತಂಗೆ ವಯಸ್ಸಾಯ್ತಲ್ಲ, ಇನ್ನೇನು ದನ ಮೇಸರು?
ಹಾಂ, ಈ ದನ ಮೇಯಿಸ್ಬೇಕು ಅಂತಾನೆ ತಾತ.
ಹಾಂ
ನೆನ್ಪೈತ ನಾವು ಬಂದಿದ್ದು?
ಇಷ್ಟು ವರ್ಷ.
ಹಾಂ, ಒಂದು ವರ್ಷದಲ್ಲಿ ಬಂದಿದ್ವಲ್ಲ ನಾವು.
ಹಾಂ ಹಾಂ ಹಾಂ.
ಅದು ಯಾವುದೋ ಒಂದು ಹಸಿ ಗಾಯ ಹೋಗಿತ್ತಂತಲ್ಲ ತಾತ.
ಗಾಯ ಆಗಿದ್ದಕ್ಕೇನು ಅಲ್ಲಿ ಅವನು ಕಾವೇರಿ ಇದ್ನಲ್ಲ, ಆ ಪಡ್ಸಾಲೆಯಲ್ಲಿ ಜಾರುತ್ತೆ
ಹಾಂ
ಹ್ಞೂ
ವಿಷ, ಅದೇ ಇದು ಆಗೋಯ್ತು.
ಹಾಂ.
ಇವರು ಇವ್ರು ಬಂದಿದ್ದೆ ಅಂತಾರೆ ನೋಡು, ಇವಾಗ ನೆನಪು.
ಹಾಂ,
ಎತ್ತು ಎತ್ತಿದ್ರು.
ಹೌದು.
ಹ್ಞೂ
ಈ ತಾತನೆ ಈ ತಾತನೆ.
ಅದೇ ಎಷ್ಟು ದಿನಕ್ಕೆ ಸತ್ತೋಯ್ತದು?
ಅದು ಒಂದು ತಿಂಗ್ಳಿಗೆ ಸತ್ತೋಯ್ತು.
ಓ, ಒಂದು ಒಂದು ತಿಂಗಳು ಸೇವೆ ಮಾಡಿದ್ರಿ ಅದ್ರದ್ದು.
ಹ್ಞೂ,
ಹಾಂ
ನೋಡಿ, ಮೂಕ್ ಪ್ರಾಣಿ ಅಂತನೂ ಬಿಡೋಕ್ಕಾಗಲ್ಲ.
ಅದೇ.
ಮುದುಕಾದತ್ತೆ.
ಫ್ರೆಂಡ್ಸ್, ಟೆಂಟ್ ರೆಡಿ ಮಾಡಿಕೊಂಡು ನಾವು ಆ್ಯಕ್ಚುಲಿ ಸ್ಕೂಲ್ ಮೇಲೆ ಸ್ವಲ್ಪ ಗಾಳಿ ಬೆಳಕು ಎಲ್ಲ ಚೆನ್ನಾಗಿರುತ್ತೆ, ತಿಂಗಳು ಬೆಳಕು, ಸೊ ಅಲ್ಲ ಹಾಕೋಣ ಅಂತ ಅಂದ್ಕೊಂಡ್ವಿ. ಬಟ್ ಕಂಫರ್ಟಬಲ್ ಇಲ್ಲ ಅಂತ ಅನಿಸ್ತು. ಸೊ ಇದು ಯಾವುದೋ ಫಸ್ಟ್ ಮನೆ ಇದೆ, ಆ ಮನೆ ಹತ್ರ ಹಾಕಿದ್ದೀವಿ. ಸೊ ಸ್ವಲ್ಪ ಹೊತ್ತು ಫೈರ್ ಕ್ಯಾಂಪ್ ಮುಂದೆ ಕೂತು ಒಂಚೂರು ಬೆಚ್ಚಗೆ ಗಾಳಿ ತಗೊಂಡು ಹೋಗಿ ಮಲ್ಕೋತೀವಿ.
Six and a half hours later.
ಸ್ನೇಹಿತರೆ, ರಾತ್ರಿ ಒಳ್ಳೆ ನಿದ್ದೆ ಬಂತು ಟೆಂಟಲ್ಲಿ. ಒಳ್ಳೆ ನಿದ್ದೆ ಬರಲಿಲ್ಲ ಆ್ಯಕ್ಚುಲಿ. ನಿಜ ಹೇಳಬೇಕು ಅಂತಂದರೆ ಒಂದು ಗಂಟೆವರೆಗೂ ನಿದ್ದೆ ಮಾಡ್ದೋ. ಅದಾದಮೇಲೆ ಸಿಕ್ಕಾಪಟ್ಟೆ ಚಳಿ ಗಾಳಿ, ನಿದ್ದೆ ಮಾಡೋಕೆ ಆಗ್ತಾ ಇರಲಿಲ್ಲ. ಬೆಳಗ್ಗೆವರೆಗೂ ಬೆಂಕಿ ಕಾವನ್ನ ಕಾಯ್ಕೊಂಡು ಹಾಗೆ ಎಂಜಾಯ್ ಮಾಡ್ತಾ ಕೂತಿದ್ವಿ. ಸೊ ಈಗ ಬೆಳಗ್ಗೆ ಹೊರಡುವಂಥ ಸಮಯ ಈ ಜಾಗದಿಂದ. ಸೊ ಹೋಗೋಕ್ಕೆ ಮುಂಚೆ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಈ ಊರೇನಿತ್ತು, ಈ ಊರ ಹತ್ರ ಒಂದು ತೆಂಗಿನ ತೋಟ ಕೂಡ ಇತ್ತು. ಅಂದರೆ ಈಗ ಯಾರೂ ಇಲ್ಲ ಈ ಜಾಗದಲ್ಲಿ. ಸೊ ಇಲ್ಲಿ ಒಂದು ಚಿಕ್ಕ ಬಾವಿ ಇದೆ ಮುಖ ತೊಳ್ಕೊಳ್ಳೋಕ್ಕೆ. ಸೊ ತೋರಿಸ್ತೀನಿ ಬನ್ನಿ. ಓಹೋ ಹೋ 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 ಹೋ.
ಎಲ್ಲ ಎತ್ತು ಬಿಟ್ಟವ್ರೆ ಮೋಸ್ಟ್ಲಿ.
ಅಲ್ಲ, ಹೂಳು ಎತ್ತಿರೋದು ಇದು. ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ಬಂದಾಗ ಈ ಥರ ಇರಲಿಲ್ಲ, ಫುಲ್ಲು ಸ್ವಲ್ಪ ಕ್ಲೀನಾಗಿತ್ತು. ಅಜ್ಜಿನೇ ಬಾವಿಗಿಳಿದು ನೀರು ತಗೋತಾ ಇದ್ರು. ಹಾಂ, ಲಾಸ್ಟ್ ಟೈಮ್ ನಾವು ಬಂದಾಗ.
ಹೂಳೆ ಜೆ ಸಿ ಬಿಲಿ ಎತ್ಸವ್ರೆ ಬಂದು.
ತೊಳ್ಕೊ, ಆಮೇಲೆ ತಿರ್ಗಾ ಎತ್ಕೊಳ್ಳೋದು. ಏನನ್ ಏನಂತ ಕರೀತಾರೆ ಇದು ಇಂಗ್ಲೀಷಲ್ಲಿ? ನಿಮ್ಗೇನಾದ್ರು ಗೊತ್ತಿದ್ರೆ ತಿಳಿಸಿ. ಒಂದು ಕ್ಲಿಪ್ ಮಾತ್ರ ಪೆಂಡಿಂಗ್ ಇದೆ. ಯಾವುದು ಅಂತ ಅಂದರೆ, ನಾನು ಊರಲ್ಲಿ ಎಲ್ಲ ಮನೆಗಳನ್ನೂ ತೋರಿಸ್ದೆ, ಆದರೆ ಸ್ಕೂಲ್ ತೋರಿಸ್ಲಿಲ್ಲ. ಆಮೇಲೆ ಆ ದನಗಳನ್ನ ಕಟ್ಟಿದಂಥ ಜಾಗನ ನಿಮ್ಗೆ ಕ್ಲಿಯರಾಗಿ ತೋರಿಸ್ಲಿಲ್ಲ. ಸೊ ಈಗ ಆ ಸ್ಕೂಲ್ ಮನೆ ಮತ್ತು ಆ ದನ ಕಟ್ಟಿದಂಥ ಫೀಲ್ಡು, ಆ ಎರಡನ್ನೂ ಕೂಡ ನಿಮಗೆ ತೋರಿಸಿ ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಇಲ್ಲಿಂದ ವಿಡಿಯೋ ವೈಂಡ್ ಅಪ್ ಮಾಡ್ತೀನಿ.
ಯಾಕ ಹಸ್ಗಳಿದ್ದಾವೆ?
ಎಲ್ಲ ನುಗ್ಗ್ ಬಂದ್ಬಿಟ್ಟಿದೆ. ಹೋದ್ಮೇಲೆ ಹೋಗಿ ಕೆಳಗೆ ದಡಸ ಕರ್ಕೊಂಡು, ದಡಸ ಕೆಳಗೆ ಕರ್ಕೊಂಡು ಹೋದ್ಮೇಲೆ ನೀನು ಮಾಡಿ ಕೆಲಸ ನಿಂತಿ ಕೆಲಸ ಹೋಗು. ಹೋಗಿ ತಡಕೆ ಹೊಡ್ಕೊಬರ ಹೋಗು. ಹಾಂ, ಹೆಂಗ ಕೌಕ್ಯಾ? ಕಿವಿ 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 ಸ್ವಲ್ಪ ಐಪೋ.
ಹಾಂ, ಸೊ ಸ್ನೇಹಿತರೆ ನೋಡಿ, ಇದು ಈ ಊರಿನ ಸ್ಕೂಲ್ ಆಗಿತ್ತು ಮೊದಲು.
ಕಿವಿ ಸ್ವಲ್ಪ ಕಿವಿಡು.
ಹಾಂ, ಒಂದು ನಿಮಿಷ, ಚೆನ್ನಾಗಿ ಇಟ್ಕೊಂಡಿದ್ದೀರಿ ಕಣ.
ಹಾಂ
ರಾತ್ರಿ ನೀವೇನಾದ್ರು ಇದ್ದೀರಾ ಅಂತ ಗೊತ್ತಿದ್ದಿದ್ರೆ ನಾವ್ ಇನ್ನೊಂಚೂರು ಜಾಸ್ತಿ ಸಾಂಬಾರು ಮಾಡ್ಕೊಂಬರುವ.
ಹಾಂ ಹಾಂ
ನಾವು ಇಲ್ಲಿ ಯಾರು ಇರಲ್ಲ ಅನ್ಕೊಂಡ್ ಬಂದೋ, ನನ್ಗೆ ಬೇಜಾರಾಯ್ತು.
ಇಲ್ಲ ಏನು ಬೇಜಾರಿಲ್ಲ ಬಿಡೋಣ.
ಹ್ಮ್ ಸರಿ ಅಣ್ಣ, ಸಿಗದ ಬರ್ತೀವಿ ಇನ್ನೊಂದ್ಸಲಿ.
ಹಾಂ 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 ಕಟ್ಟಾಕ ಅಭ್ಯಾಸನೇ ಇಲ್ಲ.
ಅದಕ್ಕೆ ನೀವು ಹಾಲು ಕರಿಯಲ್ಲ ಯಾಕೆ ಅಂತ ಗೊತ್ತಾಯ್ತು. ಮೂಗ್ದಾರ ಇದ್ರೆ ಹಾಲು ಕರ್ಸ್ಕತವೆ, ಇಲ್ಲ ಅಂದ್ರೆ ಹಾಲು ಕರಿಯಕ್ ಬಿಡಲ್ಲ.
ಹಾಂ ಹಾಂ ಹೌದು. ಹಾಂ, ಅದಕ್ಕೆಲ್ಲ ಈ ಊರಿಗೆ ಒಂದು ಆ ಊರಿಗೆ ಒಂದು ಎರಡು ಮಾತ್ರ ಅಗ್ದ ಅಭ್ಯಾಸ ಆಗವ ಅಷ್ಟೇ.
ಹಾ
ಆ ಎರಡು ಬಿಟ್ರೆ ಯಾವ ಅಗ್ದ ಅಭ್ಯಾಸವೇ ಇಲ್ಲ.
ಸರಿ ಅಣ್ಣ, ಬರ್ತೀವಿ.
ಸರಿ ಅಣ್ಣ, ಒಳ್ಳೇದಣ್ಣ.
ಹಾ ಸ್ನೇಹಿತರೆ, ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ಅಡ್ವೆಂಚರಸ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ take care, love you, see you in next video.